Hi, hello, ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಪ್ರೀತಿಯ ಬಗ್ಗೆ ನಿಮ್ಮ ಪರ್ಸನಿನ ತಡರಾತ್ರಿಯ ಭಾವನೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಡರಾತ್ರಿಯ ಭಾವನೆಗಳು ನಿಮ್ಮ ಪರ್ಸನ್ಗೆ ಏನಾಗಿರತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇರೋದು. ಕ್ಲಿಯರ್? ಓಕೆ, ಸೊ ಆಯ್ಕೆಗಳು ನಿಮ್ಮ ಕಣ್ಮುಂದೆನೆ ಕಾಣ್ತಾ ಇದೆ. ನಂಬರ್ ಒನ್, ನಂಬರ್ ಟೂ ಅನ್ನುವಂತಹ ಆಯ್ಕೆಯನ್ನ ಕೊಟ್ಟಿದ್ದೇನೆ. ಸೊ ಎರಡು ನಂಬರ್ಗಳಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ನಂಬರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ತಡರಾತ್ರಿಯ ಭಾವನೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೀವು ರೀಡಿಂಗ್ಸ್ ಗಳನ್ನ ಅಥವಾ ಡೀಟೇಲ್ಸ್ ಗಳನ್ನ ತಗೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. ಯಾರೆಲ್ಲ ಪೈಲ್ ನಂಬರ್ ಒನ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪ್ರೀತಿಯ ವ್ಯಕ್ತಿಯ ತಡರಾತ್ರಿಯ ಭಾವನೆಗಳು ಹೇಗಿರುತ್ತೆ ಅಂದ್ರೆ ಒಂದು ರೀತಿಯ ಕನ್ಫ್ಯೂಷನ್ ನಲ್ಲೇ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಪ್ರೀತಿಯ ವಿಚಾರವಾಗಿ ಬ್ಯಾಲೆನ್ಸ್ ಅನ್ನ ಮಾಡುವಂತಹ ಪರಿಸ್ಥಿತಿ ಇದೆ ಅನ್ನುವಂತಹ ಭಾವನೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅನ್ನೋದಾದ್ರೆ ಪ್ರೀತಿಯ ವಿಚಾರದಲ್ಲಿ ಟ್ರಯಾಂಗಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳು ಎಂಟ್ರಿ ಆಗಿರಬಹುದಾ ಅನ್ನುವಂತಹ ಒಂದು ಅನುಮಾನವೂ ಕೂಡ ಅವರಿಗೆ ಮೂಡ್ತಾ ಇರುವಂತಹದ್ದು. ಅಥವಾ ಪ್ರೀತಿಯಲ್ಲಿ ಆಲ್ರೆಡಿ ಪ್ರೀ ನಮ್ಮಿಬ್ಬರ ಪ್ರೀತಿಯ ನಡುವೆ ಮತ್ತೋರ್ವ ವ್ಯಕ್ತಿಯ ಎಂಟ್ರಿ ಆಗಿದ್ರೆ ಈ ಪ್ರೀತಿ ಕಮಿಟೆಡ್ ಆಗೋದಕ್ಕೆ ಸಾಧ್ಯನಾ ಅನ್ನುವಂತಹ ಕೆಲವೊಂದು ಆಲೋಚನೆಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಫೀಲಿಂಗ್ಸ್ಗಳಲ್ಲಿ ಅಷ್ಟೊಂದು ಸಮಾಧಾನಕರವಾದಂತಹ ಭಾವನೆಗಳೇನು ಅವರಲ್ಲಿ ಇಲ್ಲ. Because cross roads ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರದಲ್ಲಿ ಟ್ರಯಾಂಗಲ್ ಆಗಿದ್ರೆ ಅಥವಾ ನಮ್ಮಿಬ್ಬರ ಪ್ರೀತಿಯ ನಡುವೆ ಮತ್ತೋರ್ವ ವ್ಯಕ್ತಿ ಬಂದಿದ್ರೆ ಇದು ಒಂದು ಕ್ರಾಸ್ ರೋಡ್ ಆಗಿ ನನ್ನನ್ನು ಬಿಟ್ಟು ಹೋಗ್ಬಹುದಲ್ವಾ ಅನ್ನುವಂತಹದ್ದು ಒಂದು ರೀತಿ ಎಂಟಿನೆಸ್ಸಿನಲ್ಲಿ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯ ವಿಚಾರವಾಗಿ ಯಾವುದೇ ಮುಂದುವರಿಕೆಗಳನ್ನ ಮಾಡೋದಿಕ್ಕೆ ಆಗ್ತಾ ಇಲ್ವಲ್ಲ, ಏನ್ ಮಾಡುವುದು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರೋದು. ಏನ್ ಆಲೋಚನೆಗಳನ್ನ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ಗಳು ಮಾಡ್ತಾ ಇದ್ದಾರೋ ಅದು ಒಂದು ರೀತಿಯಲ್ಲಿ ಬ್ಯಾಲೆನ್ಸಿಂಗ್ ಆಗಿ ಇರಬೇಕು ಅನ್ನುವಂತಹ ಯೋಚನೆಗಳನ್ನ ಮಾಡ್ತಾರೆ. ಅಂದ್ರೆ ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡಿದ್ರು ಕೂಡ ಯಾಕೋ ಪ್ರೀತಿಯಲ್ಲಿ ಟ್ರಯಾಂಗಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ನನ್ನ ಪ್ರೀತಿ ನನಗೆ ಸಿಗೋದು ಕಷ್ಟ ಆಗಬಹುದು ಅನ್ನುವಂತಹ ನಿರಾಸೆಯ ಭಾವನೆಗಳು ಕೂಡ ಅವರಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಅದೇ ಕಾರಣಕ್ಕೋಸ್ಕರವಾಗಿ ಅವರು ಪ್ರೀತಿಯಲ್ಲಿ ಯಾವುದೇ ವಿಚಾರಗಳನ್ನ ಮೂಮೆಂಟ್ಸ್ ಅನ್ನ ತಗೊಳ್ಳಾರ್ದಿರ ಅವರು ಒಂದು ಸ್ಟಾಗ್ನೇಷನ್ ಹಂತದಲ್ಲಿ ಇರುವಂತದ್ದು, ಅಂದ್ರೆ ನಿಂತಲ್ಲಿಯೇ ನಿಲ್ ನಿಲ್ತಾ ಇರುವಂತದ್ದು. ಏನಾಗ್ಬೋದು, ನಾನು ಒಂದು ಮೂಮೆಂಟ್ ಅನ್ನ ತಗೊಳ್ಳೋದ್ರಿಂದ ಒಪ್ಪಿಗೆ ಸಿಗುತ್ತೋ ಸಿಗೋದಿಲ್ವೋ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಎಲ್ಲವನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳು ಕೂಡ ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ಕೆಲವೊಂದು ಕಾರ್ಡ್ಸ್ ಗಳನ್ನ ನೋಡಿದಾಗ ಮೇ ಬಿ ಪ್ರೀತಿಯ ವಿಚಾರದಲ್ಲಿ ಇಂಬ್ಯಾಲೆನ್ಸ್ ಆಗಿರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Because ಪ್ರೀತಿಯಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ಗಳು ಎಂಟ್ರಿ ಆಗಿರುವಂತದ್ದು ಇರ್ಬೋದು, ಅಥವಾ ನಿಮ್ಮಿಬ್ಬರ ನಡುವೆ ಒಂದು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳು ಇರಬಹುದು. ಅದಕ್ಕೆ ಅವ್ರು ಕೇಳ್ತಾ ಇರುವಂತದ್ದು ಸೆಕೆಂಡ್ ಚಾನ್ಸ್ ಅನ್ನ ಕೇಳ್ತಾ ಇದ್ದಾರೆ. ಸೊ ಸೆಕೆಂಡ್ ಚಾನ್ಸ್ ಅನ್ನ ಕೊಡಬಹುದಾಗಿತ್ತಲ್ವಾ ಅನ್ನುವಂತಹ ಆಲೋಚನೆಗಳನ್ನ ಕೂಡ ಅವರು ಮಾಡ್ತಾರೆ. ನಾನು ಯಾವುದೇ ಮೂಮೆಂಟ್ಸ್ ಗಳನ್ನ ತಗೊಂಡ್ರೆ ಅವರು ಸೆಕೆಂಡ್ ಚಾನ್ಸ್ ಅನ್ನ ಕೊಟ್ಟು ನನ್ನ ಪ್ರೀತಿಯನ್ನ ಅಕ್ಸೆಪ್ಟ್ ಮಾಡ್ತಾರಾ ಅಥವಾ ದೂರ ತಳ್ತಾರಾ ಅಥವಾ ಈ ಪ್ರೀತಿ ಬ್ಯಾಲೆನ್ಸ್ ಆಗಿರುತ್ತಾ ಅನ್ನುವಂತಹ ಹಲವಾರು ಕನ್ಫ್ಯೂಷನ್ಸ್ ಗಳಲ್ಲಿ ನಿಮ್ಮ ಪರ್ಸನ್ಗಳು ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾವುದೇ ರೀತಿಯ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕಾಗ್ತಾ ಇಲ್ಲ, ಅವ್ರಿಗೆ ಒಂದು ರೀತಿಯಲ್ಲಿ ಕಮಿಟೆಡ್ ಆದಂತಹ ಪ್ರೀತಿಯನ್ನ ಕೊಡ್ಬೇಕು ಅಂದ್ರೂ ಕೂಡ ಅವರಿಗೆ ಕೊಡೋದಕ್ಕೆ ಆಗ್ತಾ ಇಲ್ಲ. ಯಾವುದೇ ಮೂಮೆಂಟ್ಸ್ ಗಳನ್ನ ತಗೊಳ್ಳೋದಕ್ಕೆ ಒಂದು ರೀತಿಯ ಹಿಂಜರಿಕೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಥವಾ ಇಂಬ್ಯಾಲೆನ್ಸ್ ಆಗ್ಬಹುದೇನೋ, ಸ್ವಲ್ಪ ದಿನ ವೇಟ್ ಮಾಡೋಣ, ಸೆಕೆಂಡ್ ಚಾನ್ಸಿಗೋಸ್ಕರ ಸ್ವಲ್ಪ ವೇಟ್ ಮಾಡಿ ಕೇಳಿದ್ರಾಯ್ತು, ಏನಾಗುತ್ತೋ ನೋಡೋಣ ಅನ್ನುವಂತಹ ಒಂದು ಭಯದ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾರೆ. ಫೀಲಿಂಗ್ಸ್ಗಳಲ್ಲಿ ಅಂತಹ ಪಾಸಿಟಿವ್ನೆಸ್ ಏನು ಇಲ್ಲ, ಒಂದು ರೀತಿಯಲ್ಲಿ ನೆಗೆಟಿವ್ ಆಗಿ ಮಾತಾಡ್ತಾ ಇರುವಂತಹದ್ದು ಇರ್ಬೋದು, ಅಥವಾ ಅವರು ಆಲೋಚನೆ ಮಾಡ್ತಾ ಇರುವಂತಹದ್ದು ಇರ್ಬೋದು, ನನ್ಗೆ ಏನ್ ಮಾಡೋಕ್ಕೂ ಗೊತ್ತಾಗ್ತಾ ಇಲ್ವಲ್ಲ ಅನ್ನುವಂತಹ ಆಲೋಚನೆಗಳಲ್ಲೇ ಇದ್ದಾರೆ. ಆದ್ರೆ ಎಲ್ಲವನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ಇದ್ರೂನು ಕೂಡ ಸದ್ಯಕ್ಕೆ ಯಾವುದು ಸರಿ ಹೋಗೋದಿಲ್ವೇನೋ, ಸ್ವಲ್ಪ ದಿನದ ಮಟ್ಟಿಗೆ ನಾನು ಸ್ವಲ್ಪ ವೇಟಿಂಗ್ ಲಿಸ್ಟಿನಲ್ಲಿ ಇರ್ಬೇಕಾಗುತ್ತೇನೋ ಅನ್ನುವಂತಹ ಆಲೋಚನೆಯನ್ನ ಕೂಡ ಅವರು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ. ಫೀಲಿಂಗ್ಸ್ಗಳಲ್ಲಿ ಅಂತಹ ಸಮಾಧಾನಕರವಾದಂತಹ ಭಾವನೆಗಳು ನಿಮ್ಮ ಪರ್ಸನ್ಗಳಿಗೆ ಇಲ್ಲ. ತಡರಾತ್ರಿಯಲ್ಲಿ ಒಂದು ಅಸಮಾಧಾನದ ರೀತಿಯಲ್ಲಿಯೇ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. Okay, so pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ, ಸೊ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ತಡರಾತ್ರಿಯ ಭಾವನೆಗಳಿರ್ಬೋದು ಅಥವಾ ನಿಮ್ಮ ಪ್ರೀತಿಯ ಬಗ್ಗೆ ನಿಮ್ಮ ಪರ್ಸನಿನ ತಡರಾತ್ರಿಯ ಭಾವನೆಗಳು ಹೇಗಿದೆ ಅಂದ್ರೆ ತುಂಬಾ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಇದೆ. ಡ್ರೀಮ್ ಕಮ್ ಟ್ರೂ ಆಗ್ಬೇಕು, ನಾನೊಂದು ಕನಸುಗಳನ್ನ ಪ್ರೀತಿಯ ವಿಚಾರದಲ್ಲಿ ಕಟ್ಟಿದ್ದೇನೆ, ಅದೆಲ್ಲವೂ ಕೂಡ ಕನಸು ನನಸಾಗ್ಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ ಇದ್ದಾರೆ. ಅಟ್ the same time ಅಲ್ಲಿ ಅವರಿಗೆ ಅಟ್ರಾಕ್ಷನ್ಸ್ ಕೂಡ ಇದೆ. ಹೊಸ ಪ್ರೀತಿಯ ಭಾವನೆಗಳು ತಡರಾತ್ರಿಯಲ್ಲಿ ಹುಟ್ಕೊಳ್ಳುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗಿದ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ನಾನೇ ಸರಿ ಮಾಡ್ಕೋಬೇಕು ಅನ್ನುವಂತಹ ಆಲೋಚನೆಗಳನ್ನ ನಿಮ್ಮ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಕೆಲವೊಂದು ವಿಚಾರಗಳಲ್ಲಿ ಅವರು ನಡ್ಕೊಳ್ಳುವ ನಡ್ಕೊಂಡಿರುವಂತಹ ಹಿಂದಿನ ರೀತಿ ತಪ್ಪಾಗಿತ್ತು ಅನ್ನೋದನ್ನ ಅವರೇ ಹೇಳ್ತಾ ಇರುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕಾರ್ಡನ್ನು ಶಫಲ್ ಮಾಡಿ ನೋಡಿದಾಗ ಅವರು ಒಂದ್ ವರ್ಡ್ ಏನ್ ಹೇಳ್ತಾ ಇರೋದು ಅಥವಾ ಒಂದು ಲೈನ್ ಅನ್ನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, "I treated you badly, I am sorry" ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ದಾರೆ. ಸೊ ನಾನು ನಿನ್ನನ್ನು ನಡ್ಸ್ಕೊಂಡಂತಹ ರೀತಿ ತುಂಬಾ ಬ್ಯಾಡ್ ಆಗಿತ್ತು ಅಥವಾ ಸರಿ ಇರಲಿಲ್ಲ. ಕೆಲವೊಂದು ವಿಚಾರಗಳನ್ನ ನೀನು ಹೇಳುವಾಗ, ಪ್ರೀತಿಯನ್ನ ನೀನು ಕೊಡೋವಾಗ ಪ್ರಾಮಾಣಿಕವಾಗಿಯೇ ನೀನು ಇದ್ದೆ, ಆದ್ರೆ ನಾನು ಮಾತ್ರ ನಿನ್ಗೆ ಫ್ಲರ್ಟ್ ಮಾಡ್ತಾ ಇದ್ದೆ ಅನ್ನುವಂತಹ ಇನ್ನೊಂದು ಉತ್ತರವನ್ನ ಕೂಡ ಕೊಡ್ತಾ ಇದ್ದಾರೆ. "I was just flirting, I was not serious that time" ಅಂತ ಹೇಳ್ತಾ ಇದ್ದಾರೆ. ಸೊ ನೀನು ನನಗೆ ಪ್ರೀತಿಯನ್ನ ವ್ಯಕ್ತಪಡಿಸುವಾಗ ನಾನು ಸೀರಿಯಸ್ ಆಗಿರ್ಲಿಲ್ಲ, ನಾನು ಫ್ಲರ್ಟ್ ಮಾಡ್ತಾ ಇದ್ದೆ, ಬಟ್ ನೀನು ಪ್ರಾಮಾಣಿಕವಾಗಿ ಪ್ರೀತಿಯನ್ನ ಮಾಡ್ತಾ ಇದ್ದೆ. ಸೊ ನಾನು ನಿನ್ನನ್ನು ನಡ್ಸ್ಕೊಂಡಂತಹ ರೀತಿಗಾಗ್ಲಿ ಅಥವಾ ನೀನು ಸೀರಿಯಸ್ ಆಗಿದ್ರು ಕೂಡ ನಾನು ಯಾವುದನ್ನು ಕೂಡ ಸೀರಿಯಸ್ ಆಗಿ ತಗೊಳ್ದೆ ಒಂದು ಬಿಹೇವ್ ಅನ್ನ ಮಾಡಿದಂತಹ ರೀತಿಯಾಗ್ಲಿ ಅದು ನಿನಗೆ ತುಂಬಾ ಹರ್ಟ್ ಆಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಸೊ ಅದೇ ಕಾರಣಕ್ಕೋಸ್ಕರವಾಗಿ ನಾನೇ ಮೂವನ್ನ ತಗೊಂಡು ನನ್ನೆಲ್ಲ ಮಿಸ್ಟೇಕ್ಸ್ ಗಳನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಾನು ಇದ್ದೀನಿ ಅನ್ನುವಂತಹ ಆಲೋಚನೆಯನ್ನ ಅವರು ಮಾಡ್ತಾ ಇರ್ತಾರೆ. ತಡರಾತ್ರಿಯಲ್ಲಿ ಅವರಿಗೆ ಕರೆಕ್ಟ್ ಆಗಿ ನಿದ್ದೆ ಬಾರದೇ ಇದ್ರು ಕೂಡ ಅಂತಹ ಸಂದರ್ಭದಲ್ಲಿ ಅವರು ಆಲೋಚನೆಗಳನ್ನ ಮಾಡುವಂತಹ ರೀತಿ ಇದಾಗಿರತ್ತೆ. ಮತ್ತೆ ಅವರು ಯೋಚನೆ ಮಾಡುವಂತಹ ರೀತಿ ಎಲ್ಲವೂ ಕೂಡ ಪಾಸಿಟಿವ್ ಆಗಿರತ್ತೆ. ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ನಂದೇ ತಪ್ಪಾಗಿದೆ, ನನ್ನ ಕಡೆಯಿಂದಲೇ ತಪ್ಪಾಗಿದೆ, ನಾನೇ ಹರ್ಟ್ ಮಾಡಿದ್ದೇನೆ, ಇದನ್ನ ನಾನೇ ಸರಿ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಯು ಕೂಡ ಅವರಲ್ಲಿ ಇದೆ. ಯಾಕಂದ್ರೆ ಹಾನೆಸ್ಟ್ ಆಗಿ ಇಲ್ಲದೆ ಇರೋದಕ್ಕೆ, ಕೆಲವೊಂದು ವಿಚಾರಗಳಲ್ಲಿ ತುಂಬಾ ನಡವಳಿಕೆಗಳಲ್ಲಿ ವ್ಯತ್ಯಾಸವನ್ನ ಮಾಡಿರೋದಕ್ಕೆ, ನಿಮಗೆ ಹರ್ಟ್ ಅನ್ನ ಮಾಡಿರೋದಕ್ಕೆ ಅವರಿಗೆ ಈಗ ಪಶ್ಚಾತ್ತಾಪದ ಭಾವನೆ ಅನ್ನೋದು ಮೂಡ್ತಾ ಇರತ್ತೆ. ಸೊ ಎಷ್ಟೇ ಸರಿ ಮಾಡ್ಕೋಬೇಕು ಸರಿ ಮಾಡ್ಕೋಬೇಕು ಅಂದ್ರೂ ಕೂಡ ಹಿಂದಿನ ಕೆಲವು ತಪ್ಪುಗಳನ್ನ ರಿಮೈಂಡ್ ಮಾಡ್ತಾ ಇರ್ತಾರೆ. ಸೊ ಅವರು ನೆನಪು ಮಾಡ್ಕೊಳ್ಳುವಂತಹ ಆ ರೀತಿ, ಏನೇನು ತಪ್ಪನ್ನ ಮಾಡಿದ್ದೆ, ಎಲ್ಲೆಲ್ಲೇ ಸರಿಯನ್ನ ಮಾಡ್ಬೇಕು, ಎಲ್ಲೆಲ್ಲಿ ಸರಿ ಮಾಡಿದ್ರೆ ನನ್ನ ಪ್ರೀತಿ ಸರಿ ಹೋಗುತ್ತೆ ಅನ್ನುವಂತಹ ಹಲವಾರು ಯೋಚನೆಗಳನ್ನ ಮಾಡ್ತಾರೆ. ಈಗ ನಾನು ಪ್ರೀತಿಯಲ್ಲಿ ಪ್ರಾಮಾಣಿಕವಾಗಿರ್ಬೇಕು, ಇರ್ಬೇಕಾಗಿತ್ತು, ಇರ್ಲಿಲ್ಲ, ಅದೇ ನನ್ನ ತಪ್ಪು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾರೆ. Because ಪ್ರೀತಿಯನ್ನ ಮಾಡಿದ್ರು. ಪ್ರೀತಿಯನ್ನ ಮಾಡುವಾಗ ಅಲ್ಲಿ ಸ್ವಲ್ಪ ಚೈಲ್ಡಿಶ್ ಬಿಹೇವಿಯರ್ ಅನ್ನ ಮಾಡಿದ್ರು. ಎಷ್ಟೇ ಪ್ರಾಮಾಣಿಕವಾಗಿ ಇದ್ರೂ ಕೂಡ ಅದನ್ನ ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ಲಿಲ್ಲ. ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕಾರಣಗಳಿಗೋಸ್ಕರವಾಗಿ ಅವರು ಜಗಳಗಳನ್ನ ಆಡ್ತಿರ್ಬೋದು, ಅಥವಾ ಜಗಳಗಳನ್ನ ಆಡ್ತಾ ಇದ್ದಿದ್ದಂತಹ ರೀತಿ ಇರ್ಬೋದು, ಅವರು ನಿಮ್ಮ ಜೊತೆಯಲ್ಲಿ ಸಿಟ್ ಸಿಟ್ಟಾಗಿ ಮಾತಾಡ್ತಾ ಇದ್ದಿದ್ದಿರ್ಬೋದು, ಕೆಲವೊಬ್ರು ಯೂನಿವರ್ಸ್ನಲ್ಲಂತೂ ಅನುಮಾನದ ರೀತಿಯಲ್ಲಿ ನಡ್ಕೊಳ್ಳುವಂತಹ ರೀತಿ ಇರ್ಬೋದು. ಇದೆಲ್ಲ ಕಾರಣಗಳಿಂದ ನೀವು ಸ್ವಲ್ಪ ದೂರ ಹೋಗಿರ್ತೀರಾ ಅಥವಾ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾ ಇರೋದಿಲ್ಲ. ಯಾವಾಗ ನೀವು ಅವರನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ತೀರೋ ಆಗ ತಾನು ಮಾಡಿದಂತಹ ತಪ್ಪುಗಳು ಏನು, ಅದನ್ನ ಎಲ್ಲಿ ಸರಿ ಮಾಡ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡಿ ಸರಿ ಮಾಡ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಅಲ್ಲಿಗೆ ನಿಮ್ಮ ಪ್ರೀತಿಯ ವ್ಯಕ್ತಿಯ ತಡರಾತ್ರಿಯ ಭಾವನೆಗಳು ಹೇಗಿರತ್ತೆ ಅಂದ್ರೆ, ಪ್ರೀತಿಯ ಬಗ್ಗೆ ತಡರಾತ್ರಿಯ ಭಾವನೆಗಳಲ್ಲಿ ಬಹಳಷ್ಟು ಪಾಸಿಟಿವ್ ಅನ್ನ ಆದಂತಹ ರೀತಿಯಲ್ಲಿ ಇರತ್ತೆ. ಪಾಸಿಟಿವ್ ಆದಂತಹ ರೀತಿಯಲ್ಲಿ ಇರೋದ್ರಿಂದಲೇ ತನ್ನ ಮಿಸ್ಟೇಕ್ಸ್ ಗಳನ್ನ ಅವರು ಹುಡುಕಿ ತೆಗೆದು ಅದನ್ನ ಸರಿ ಮಾಡ್ಕೋಬೇಕು, ಅಥವಾ ಸರಿ ಹೋದ್ರೆ ಅಥವಾ ನಾನು ಸಾರಿಯನ್ನ ಕೇಳಿದ್ರೆ ಅದೆಲ್ಲವೂ ಕೂಡ ಮರೆತು ನನ್ನ ಪ್ರೀತಿಯನ್ನ ಒಪ್ಕೋತಾರೆ. ಆಗ ನನ್ನ ಪ್ರೀತಿಯ ಕನಸನ್ನ ನನಸು ಮಾಡ್ಕೋಬಹುದು ಅನ್ನುವಂತಹ ಆಲೋಚನೆಗಳಲ್ಲಿ ಇರ್ತಾರೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.